ಸಂಡೂರು ತಾಲೂಕು ನರಸಿಂಗಾಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶ್ರೀಮತಿ ಶಿಲ್ಪಾ ಶ್ರೀನಿವಾಸ್ ಅವರ ಮೇಲೆ PDO ಹನುಮಂತಪ್ಪ ಉಪ್ಪಾರ್ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಹಲ್ಲೆ ನಡೆಸಲು ಮುಂದಾಗಿರುವ ಘಟನೆ ಜನವರಿ ಇಪ್ಪತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಬುಧವಾರ ನರಸಿಂಗಾಪುರ ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ನಡೆದಿದೆ. ಸಾರ್ವಜನಿಕರ ಸಮಸ್ಯೆಗಳನ್ನ ಪಿಡಿಒಗೆ ತಲುಪಿಸಲು ಯತ್ನಿಸಿದ ಅಧ್ಯಕ್ಷೆಯ ಮೇಲೆ ಅವಹೇಳನಕಾರಿ ಭಾಷೆ ಬಳಸಿ ನೀನು ಯಾರು ಕೇಳೋಕೆ ಚಪ್ಪಲಿ ತಗೊಂಡು ಹೊಡಿತೀನಿ ಎಂದು ಬೆದರಿಕೆ ಹಾಕಿದ್ದಾರೆ ಎಂದು ಗಂಭೀರ ಆರೋಪ ಕೇಳಿಬಂದಿದೆ.
ವೀಕ್ಷಕರೇ, ನಾವಿವತ್ತಿರೋದು ತಾಲೂಕ್ ಪಂಚಾಯಿತಿ ಮುಖ್ಯ ಆವರಣದಲ್ಲಿ. ವಿಚಾರ ಏನಂದರೆ, ಗ್ರಾಮ ಪಂಚಾಯಿತಿ ನರಸಿಂಗಾಪುರದಲ್ಲಿ ಈ ದಿನ ಮಧ್ಯಾಹ್ನ ಗ್ರಾಮ ಪಂಚಾಯಿತಿಯ ಪಿ ಡಿ ಒ ಮತ್ತು ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ನಡುವೆ ಮಾತಿನ ಚಕಮಕಿ ನಡೆದು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಶಿಲ್ಪಾ ಶ್ರೀನಿವಾಸ್ ಅವರು ಅಸ್ವಸ್ಥರಾಗಿ ಚಿಕಿತ್ಸೆ ಪಡೀತಾ ಇದ್ದಾರೆ. ಈ ವಿಚಾರವಾಗಿ ಆ, ನಾವು ಗ್ರಾ ನಮ್ಮ ತಾಲೂಕ್ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಷಡಕ್ಷರಯ್ಯ ಅವರನ್ನ ಪ್ರಶ್ನೆ ಮಾಡಿದರೆ, ಈ ವಿಚಾರದ ಬಗ್ಗೆ ನನಗೆ ಯಾವುದೇ ಪ್ರಾಥಮಿಕ ಮಾಹಿತಿ ಇಲ್ಲ, ಹಾಗಾಗಿ ನಾಳೆ ಪಿ ಡಿ ಒನ ಅವ್ರನ್ನೆಲ್ಲ ಇಲ್ಲಿ ಕರೆಸ್ಬಿಟ್ಟು ತನಿಖೆ ಮಾಡಿ ಆ, ಸೂಕ್ತ ಕ್ರಮವನ್ನು ತಗೊತೀವಿ.
ಈ ಕುರಿತು ಅಧ್ಯಕ್ಷೆ ಶಿಲ್ಪಾ ಶ್ರೀನಿವಾಸ್ ಹೇಳುವಂತೆ, ನಾನು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆಯಾಗಿದ್ದರೂ ಒಬ್ಬ ಮಹಿಳೆಯಾಗಿದ್ದರೂ ಈ ರೀತಿಯಾಗಿ ನಿಂದನೆ ಬೆದರಿಕೆ ಎದುರಿಸಬೇಕಾದ ಪರಿಸ್ಥಿತಿ ಬಂದಿದೆ. ಆದರೆ ಸಾಮಾನ್ಯ ಜನರ ಸ್ಥಿತಿ ಹೇಗಿರಬಹುದು ನೀವೇ ಊಹಿಸಿ ಎಂದು ಬೇಸರ ವ್ಯಕ್ತಪಡಿಸಿದ್ದಾರೆ.
Sir, actually P D O Uppar Hanumanthappa sir ಬಹಳ ದಿವಸದಿಂದನೂ ಹೀಗೆ ಟಾರ್ಚರ್ ಕೊಡ್ತಿದ್ರು ಸರ್, ಮಾನಸಿಕವಾಗಿ ಹಿಂಸೆ ಕೊಡ್ತಿದ್ರು. ವಾರದಾಗ ಎರಡು ಸತಿ ಅವ್ರಿಗೆ ಯಶವಂತ ನಗರ ಮತ್ತು ನರಸಿಂಗಾಪುರ ಎರಡು ಪಂಚಾಯತಿ ಇದು ಇತ್ತು. ಇಲ್ಲಿ ವಾರಕ್ಕೆ ಎರಡು ದಿವಸ ಅಷ್ಟೇ ಬರ್ತಿದ್ರು. ಬಂದರೂ ಕೂಡ ಯಶವಂತ ನಗರ ಕೆಲಸನೇ ಮಾಡ್ತಾ ಇರ್ತಿದ್ರು. ಇವ್ರು ಬಂದು ಈಗ ಏಪ್ರಿಲಿಗೆ ಒಂದು ವರ್ಷ ಕಂಪ್ಲೀಟ್ ಆಗುತ್ತೆ ಸರ್. ಬಂದಾಗಿಂದ ಒಂದು ಕೆಲಸ ಕೂಡ ನಾವು ಯಾವುದೇ ಕೆಲಸ ಮಾಡಿಲ್ಲ. ಮುಂಚೆ Kariyappa sir P D O ಇದ್ದಾಗ ಎಷ್ಟು ಫಾಸ್ಟಾಗಿ ನಮ್ದು ಅಭಿವೃದ್ಧಿ ಕಾರ್ಯಗಳು ನಾವು ಮಾಡಿದ್ವಿ ಸರ್. ಇವ್ರು ಬಂದಾಗಿಂದ ಬರ್ತಾರೆ, ಅಲ್ಲಿ ಯಶವಂತ ನಗರದವ್ರು ಯಾರೋ ಕೆಲಸ ಮಾಡೋರು ಸರಿ ಇಲ್ಲ ಅಂಥೇಳಿ ಗಣೇಶವ್ರ ಹತ್ರ ಅಲ್ಲಿಂದ ಎಲ್ಲ ಕೆಲಸ ಮಾಡ್ತಾ ಕುಂತಿರ್ತಾರೆ. ಹೀಗೆ ಸರ್ ನಾನು ಕೇಳಿದಾಗೆ ನೀವು ಯಾಕೆ ನೀವೇನು ಮಾತಾಡ್ತೀರ, ನಾನು ನೀವು ಹೆಂಗೆ ಹೇಳ್ತೀರ, ನಾನು ಯಶವಂತ ನಗರದೇ ಮಾಡ್ತೀನಿ, ನಾನು ಇಲ್ಲಿಂದೇ ಮಾಡ್ತಿರೋದು ಅಂತ ಸುಮ್ಮ ಸುಮ್ಮನೆ ಎಲ್ಲ ಹೇಳಿ ಹಾಗೆ ತಡೆ ಹಾಕ್ತಿದ್ರು ಸರ್. ನಾನು ಹೋಗಲಿ, ಯಾವುದಾದ್ರೂ ಅರ್ಜೆಂಟ್ ಕೆಲಸ ಇರ್ಬೇಕೇನೋ ಅದಕ್ಕೆ ಮಾಡ್ತಿರ್ತಾರೆ ಅಂಥೇಳಿ ನಾನು ಸುಮ್ಮನೆ ಇದ್ದೆ. ಇವತ್ತೇನಾಯ್ತಂದರೆ ಹಿಂಗೆ ಸ್ವಲ್ಪ ಅವಾಚ್ಯ ಶಬ್ದಗಳಿಂದ ಬೈಯಕ್ಕೆ ಸ್ಟಾರ್ಟ್ ಮಾಡಿದ್ರು. ನೀನು ಕುತ್ಕೋ, ಕುತ್ಕೊಂಡು ಮಾತಾಡು, ನೀನು ನಿನ್ನಂಥ ಪಿ ಡಿ ಒ, ನಿನ್ನಂಥ ಅಧ್ಯಕ್ಷರಿಗೆ ನಾನು ಎಷ್ಟು ಜನ ನೋಡೀನಿ, ನಿನ್ನಂಥ ಅಧ್ಯಕ್ಷರಿಗೆ ನಾನು ಈವರೆಗೂ ನೋಡೇ ಇಲ್ಲ, ಹಂಗೆ ಹಿಂಗೆ ಮಾತಾಡಿದ್ರು. ನನ್ನಂಥ ಅಧ್ಯಕ್ಷರಿಗೆ ನೋಡಿಲ್ಲ ಅಂದರೆ ನಾನು ಏನು ಮಾಡಿದ್ದೀನಿ ಹೇಳಿರಿ, ನಾನು ಏನು ತಪ್ಪು ಕೆಲಸ ಮಾಡಿದ್ದೀನಿ ಹೇಳಿರಿ, ನನ್ನಂಥ ಅಧ್ಯಕ್ಷರಿಗೆ ನೀವು ನೋಡಿಲ್ಲ ಅಂತ ಹೆಂಗೆ ಹೇಳಿದ್ರಿ ಹೇಳಿರಿ ಅಂದರೆ, ನಿನ್ನಂಥವ್ರು ನೋಡೀನಿ, ನಿನ್ಗೇನು ಹೇಳೋದು ಅವಶ್ಯಕತೆ ಇಲ್ಲ ಸರ್. ಲಾಸ್ಟ್ ಟೈಮ್ ಬಲ್ಬ್ ಅದೆಲ್ಲ ತರಿಸಿದ್ರು ಸರ್. ನನ್ನ ಹತ್ರ ಚೆನ್ನಾಗಿ ಕಂಪ್ನಿ ಬಲ್ಬ್ ತರಿಸ್ತೀನಿ ಅಂತ ಹೇಳಿ ಲೋಕಲ್ ಬಲ್ಬ್ ತರಿಸಿದ್ರು. ನಾನು ಹೋಗಿ ವೆರಿಫೈ ಮಾಡಿದಾಗೆ ಗೊತ್ತಾಯಿತು. ನಾನಂದೆ ಇದು ಬಿಲ್ ಮಾಡಲ್ಲ, ನೀವು ಫಿಲಿಪ್ಸ್ ತರಿಸ್ತೀನಿ ಅಂತಿದ್ರೆ ಫಿಲಿಪ್ಸ್ ಬಲ್ಬ್ ತರಿಸ್ರಿ, ನಾನು ಅವಾಗೇ ಬಿಲ್ ಮಾಡ್ತೀನಿ ಅಂತ ಹೇಳಿದೆ. ಅದು ಸಿಟ್ಟಿಟ್ಕೊಂಡು ಇವತ್ತು ಚಪ್ಪಲಿ ತೊಗೊಂಡು ಹೊಡಿತೀನಿ, ನಾನು ಆ ಚಪ್ಪಲಿ ತೊಗೊಂಡು ಹೊಡಿತೀನಿ ಅಂದಿದ್ದಕ್ಕೆ ನಾನು ಕೈದೊಳಗೆ ನನ್ನ ಚಪ್ಪಲಿ ಹಿಡ್ಕೊಂಡೆ ಸರ್. ಹಿಡ್ಕೊಂಡು ಅವ್ರ ಮೇಲೆ ಎಸೆದೆ ಸಿಟ್ಟು ಬಂದು. ಯಾಕಂದರೆ ಈಗ ಒಂದು ಮಹಿಳೆಯಾಗಿ ನಾನು ಒಂದು ಅಧ್ಯಕ್ಷ ಸ್ಥಾನಕ್ಕೆ ಒಂದು ಮಹಿಳೆ ಆಗಿದ್ದೀನಿ ಅಂದರೆ ಈಗ ನನಗೆ ಅಂದಿದ್ದಾರೆ ಅಂದರೆ ಎಲ್ಲ ಮಹಿಳೆಯರಿಗೆ ಅಂತಂಗೆ ಅರ್ಥ ಸರ್ ಅದು.
ಒಂದು ಮಹಿಳೆಗೆ ನೀನು ಯಾವ ಥರ ಮಾತಾಡಬೇಕು, ಯಾವ ಥರ ರೆಸ್ಪೆಕ್ಟ್ ಕೊಡ್ಬೇಕು ಅನ್ನೋದು ಗೊತ್ತಿಲ್ಲ ಅಂತೇಳಿ ನಾನು ಚಪ್ಪಲಿ ಹಿಡ್ಕೊಂಡೆ ಸರ್. ಅದಕ್ಕೆ ನಾನು ಚಪ್ಪಲಿ ತೊಗೊಂಡು ಹೊಡಿತೀನಿ, ಇಲ್ಲಿಂದ ಹೋಗು ಅಂತೇಳಿ ಅಂದೆ ಸರ್. ಅದಕ್ಕೆ ನೀನು ಚಪ್ಪಲಿ ತೊಗೊಂಡು ಹೊಡಿತೀನಿ ಅಂದಿಯಲ್ಲ, ನೀನು ಹೊಡಿ, ನಾನು ಹೊಡೆದ ಮೇಲೆ ನಾನು ಇಲ್ಲಿಂದ ಹೋಗೋದು, ಅಲ್ಲಿವರೆಗೂ ಹೋಗೋಂಗಿಲ್ಲ ಅಂತ ನಾನು ಅಲ್ಲೇ ಕುತ್ಕೊಂಡೆ ಸರ್. ಆವಾಗ ನನಗೆ ಆ ಟೆನ್ಷನ್ ಒಳಗೆ, ಆ ಇದರೊಳಗೆ ಬ್ರೀತಿಂಗ್ ಪ್ರಾಬ್ಲಮ್ ಸ್ಟಾರ್ಟ್ ಆಯಿತು ಸರ್. ಅದಕ್ಕೆ ಹಾಸ್ಪಿಟಲಿಗೆ ಬಂದೆ.
ಮೇಡಮ್, ಅವರು ನಿಮ್ಮ ಗ್ರಾಮ ಪಂಚಾಯತಿಗೆ ಎಷ್ಟು ದಿನಕ್ಕೆ ಒಂದ್ಸತಿ ಬರ್ತಾರೆ ಮೇಡಮ್?
ಸರ್, ಆ್ಯಕ್ಚುಲಿ ಇರೋದೇನಂದರೆ ಒಂದು ದಿವಸ ಯಶವಂತ ನಗರ, ಒಂದು ದಿವಸ ನರಸಿಂಗಪುರ ಅಂತ ಇರೋದು. ಅವರು ವೀಕ್ಲಿ ಎರಡು ದಿವಸ ಅಷ್ಟೇ ಬರ್ತಾರೆ ಸರ್. ಅಲ್ಲಿ ಇದ್ದೀನಿ, ಅದು ಮೀಟಿಂಗು, ಇದು ಮೀಟಿಂಗು, ಅಲ್ಲಿ ಗ್ರಾಮ ಸಭೆ, ಹಿಂಗೆ ಹೇಳ್ತಾ ವಾರದಾಗ ಎರಡೇ ದಿವಸ ಬರೋದು ಸರ್ ಅವರು. ಬೇಕಾದ್ರೆ ಅವ್ರದ್ದು ಅಟೆಂಡೆನ್ಸ್ ಇರುತ್ತೆ ಸರ್, ನೀವು ಅದು ಕೂಡ ಚೆಕ್ ಮಾಡಿ ನೋಡಿ ಗೊತ್ತಾಗುತ್ತೆ. ಆ್ಯಕ್ಚುಲಿ ಇರೋದೇನಂದರೆ ಒಂದು ದಿವಸ ಯಶವಂತ ನಗರ, ಒಂದು ದಿವಸ ನರಸಾಪುರ ಅಂತ ಬರಬೇಕು ಅವರು. ವಾರದಾಗ ಎರಡೇ ದಿವಸ ಬರ್ತಾರೆ ಸರ್. ಬಂದರೂ ಕೂಡ ಅಲ್ಲಿಂದ ಯಶವಂತ ನಗರದ ಕೆಲಸ ಮಾಡ್ತಾ ಇರೋದು ಅವರು. ಯಾರು ಬಂದ್ರೂ ಸರಿಗೆ ಸ್ಪಂದಿಸೋದಿಲ್ಲ. ಅವ್ರ ಲ್ಯಾಪ್ಟಾಪ್ನಾಗ ಅದೇ ಕೆಲಸ ಮಾಡ್ತಾ ಇರ್ತಾರೆ. ನಾವು ಮುಂದೆ ಹಾಗೆ ಕುತ್ಕೊಂಡಿರ್ತೀವಿ ಸರ್ ಸರ್ ಅಂತ, ಹಾಂ ಸ್ವಲ್ಪನೂ ರೆಸ್ಪಾನ್ಸೇ ಮಾಡೋದಿಲ್ಲ ಸರ್. ಹಾಂ ಆಯ್ತು ರೀ, ಸ್ವಲ್ಪ ಬ್ಯುಸಿ ಇದ್ದೀವಿ, ಸ್ವಲ್ಪ ವೇಟ್ ಮಾಡಿರಿ ಅಂತ ಯಾವಾಗಲೂ ಹಿಂಗೆ ಹೇಳ್ತಾರೆ ಸರ್.
ಹಾಗಾಗಿ ಪಿಡಿಒ ಹನುಮಂತಪ್ಪ ಉಪ್ಪಾರ್ ವಿರುದ್ಧ ತಕ್ಷಣ ಕ್ರಮ ತೆಗೆದುಕೊಳ್ಳಬೇಕು ಎಂದು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಸೇರಿದಂತೆ ಗ್ರಾಮಸ್ಥರು ಹಾಗೂ ಮಹಿಳೆಯರು, ಸಾರ್ವಜನಿಕರು ಆಗ್ರಹಿಸಿದ್ದಾರೆ.
ಮೇಡಮ್, ಈಗ ನೀವು ಒಬ್ಬ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಅದರಾಗೂ ಮಹಿಳೆಯರು, ಮಹಿಳೆಯರ ಅನ್ಲಿದ್ದಂಗೆ ಅವರು ಏನ್ ಪದ ಬಳಸಿದ್ರು ಮೇಡಮ್?
ನಿನಗೇನು ಹೇಳೋದು, ನೀನು ಕುತ್ಕೊಂಡು ಮಾತಾಡೋದೇ ಸರ್. ಚಪ್ಪಲಿ ತೊಗೊಂಡು ಹೊಡಿತೀನಿ ಅಂದರೆ ಸರ್, ಅದು ನನಗೆ ಭಾಳ ಬೇಜಾರಾಯಿತು ಸರ್. ಅದಕ್ಕೆ ನಾನು ಚಪ್ಪಲಿ ತೊಗೊಂಡು ಅವ್ರ ಮೇಲೆ ಎಸೆದೆ, ಹಿಂಗೆ ನನಗೇನು ಹೇಳೋದು ನೀನು ಅಂತ.
ಈ ಅಭಿವೃದ್ಧಿ ಅಧಿಕಾರಿ ಈ ರೀತಿ ದರ್ಪ ತೋರ್ಲಿಕ್ಕೆ ಕಾರಣ ಏನಂತ ಹೇಳ್ತೀರಿ?
ನನಗೂ ಅದೇ ಗೊತ್ತಾಗ್ತಿಲ್ಲ ಸರ್. ಅವ್ರದ್ದು ಏನು, ನಾನು ಅದೇ ಕೇಳ್ತೀನಿ ಸರ್, ಪ್ರಾಬ್ಲಮ್ ಅಂದರೆ ನಾನು ಎಷ್ಟೇ ಎರಡು ಮೂರು ಸತಿ ಅವ್ರಿಗೆ ನೀಟಾಗೂ ಮಾತಾಡ್ತೀನಿ ಸರ್, ಪ್ರಾಬ್ಲಮ್ ಏನು ಹೇಳಿ, ನನ್ನಿಂದ ಏನಾದರೂ ತಪ್ಪಾಗಿದೆನಾ? ನಮ್ಮಿಬ್ಬರ ಸಲುವಾಗಿ ನಮ್ದು ಯಾವ ಅಭಿವೃದ್ಧಿ ಕೆಲಸಗಳು ನಮ್ಮ ನರಸಿಂಗಪುರದಾಗ ಆಗ್ತಿಲ್ಲ. ಮುಂಚೆ ಪಿ ಡಿ ಒ ಇದ್ದಾಗ ಎಷ್ಟು ಫಾಸ್ಟಾಗಿ ಕೆಲಸ ಮಾಡ್ಕೊಂಡು ಬಂದ್ವಿ ನಾವು. ಇವಾಗ ನೀವು ಬಂದು ಏಪ್ರಿಲಿಗೆ ಒಂದು ವರ್ಷ ಆಯಿತು, ಇನ್ನೂ ಯಾವುದಾದ್ರೂ ಒಂದು ವರ್ಕ್ ಆಗಿದೆ ಅಂತ ತೋರಿಸ್ರಿ ಸರ್. ಯಾವುದೂ ವರ್ಕ್ ಆಗಿಲ್ಲ ಸರ್. ಅದು ಪ್ರಾಬ್ಲಮ್ ಏನಿದೆ ಅವರು ಓಪನ್ ಆಗಿ ಹೇಳ್ತಿಲ್ಲ ಸರ್. ಅವ್ರಿಗೆ ಕೇಳಿದ್ರೆ ಅಂತಾರೆ ನನಗೂ ಇಷ್ಟ ಇಲ್ಲ ಇಲ್ಲಿ ಕೆಲಸ ಮಾಡೋದು, ನೀವು ಎಮ್ ಎಲ್ ಎ ಹತ್ರ ಹೋಗಿ ಚೇಂಜ್ ಮಾಡಿಸಿ ಅಂತೇಳಿ ಹೇಳ್ತಾರೆ. ಇಷ್ಟ ಇಲ್ಲ ಅಂದರೆ ಎದಕ್ಕೆ ಇರ್ತೀರಾ ನೀವು ಹೇಳ್ರಿ, ನನಗೆ ಇಲ್ಲಿ ಮಾಡೋಕೆ ಇಷ್ಟ ಇಲ್ಲ, ನಾನು ಯಶವಂತ ನಗರಿಗೆ ಹಾಕ್ರಿ, ಬೇರೆದವ್ರಿಗೆ ಯಾರಿಗಾದರೂ ಹಾಕ್ತಾರೆ ಅಂದ್ರೂ ಅವರು ನನಗೆ ಇಲ್ಲಿ ಮ ಇಷ್ಟನೇ ಇಲ್ಲ ಅಂತ ಹೇಳ್ತಾರೆ ಸರ್. ಇಷ್ಟ ಇಲ್ಲ ಅಂದರೆ ಎದಕ್ಕೆ ಮಾಡ್ತೀರಾ, ಬೇಡ, ಬೇರೆದವ್ರು ಬೇರೆ ಕಡೆ ಹೋಗ್ರಿ ಅಂತ ನಾನು ಎರಡು ಮೂರು ಸತಿ ಕೇಳಿದಾಗ ಅದೇ ಆನ್ಸರ್ ಹೇಳಿದ್ರು ಸರ್.
ನೀವು ಈ ಇವ ಗಮನಕ್ಕೆ ಏನಾದರೂ ತಂದಿದ್ದೀರಾ ಮೇಡಮ್ ಇವ್ರ ಸಂಬಂಧ?
ಭಾಳ ಸತಿ ತಂದಿದ್ದೀವಿ ಸರ್. ಎಲ್ಲ ಮೆಂಬರ್ ಕೂಡ ಲೆಟ್ರ್ ಒಳಗೆ ಸೈನ್ ಮಾಡಿಸಿ ಎಲ್ಲ ಮೆಂಬರು ಹೋಗಿ ಕೊಟ್ಟು ಬಂದಿದ್ದೀವಿ. ಆದರೂ ಇ ಒ ಸರ್ ಒಂದು ಆ್ಯಕ್ಷನ್ ಕೂಡ ತಗೊಂಡಿಲ್ಲ. ಒಂದು ಸತಿ ನಾನು ಇ ಒ ಸರಿಗೂ ಕಾಲ್ ಮಾಡಿದ್ದೆ. ನನಗೆ ನಾನೇನಂದೆ, ಮುಂಚೆ ಸರ್ ಎಷ್ಟು ದಿವಸ ಆಯಿತು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ತಿದ್ದೀವಿ, ನೀವು ಬಂದಾಗಿಂದ ಬರೀ ಯಶವಂತ ನಗರ್ ಕೆಲಸ ಮಾಡ್ತಾರೆ, ಇಲ್ಲಿ ಒಂದು ಕೆಲಸ ಆಗ್ತಿಲ್ಲ. ಎಲ್ಲ ಮೆಂಬರ್ ಕೂಡ ಸೈನ್ ಮಾಡಿ ನೀವು ಲೆಟ್ರ್ ಕೂಡ ಕೊಟ್ಟಿದ್ದಾಯಿತು, ಇನ್ನವರೆಗೂ ಯಾಕೆ ನೀವು ಕ್ರಮ ತಗೊಂತಿಲ್ಲ? ಏ ಪಿ ಡಿ ಒ ಯಾರು ಇಲ್ಲ ರೀ, ನೀವು ಇನ್ನೊಂದು ನಾಲ್ಕೈದು ತಿಂಗಳು ತಾಳ್ಕೋಬೇಕು. ನಾನಂದೆ ಮತ್ತು ಮುಂಚೆ ಇದ್ದಾಗೆ ಒಂದೊಂದು ತಿಂಗಳಿಗೆ ಒಬ್ಬೊಬ್ಬರು ಪಿ ಡಿ ಒ ಚೇಂಜ್ ಆಗ್ತಿದ್ರು ಸರ್. ಅವಾಗಲೂ ಇದೇ ಪ್ರಾಬ್ಲಮ್ ಇತ್ತು, ಪಿ ಡಿ ಒ ಯಾರೂ ಇರಲಿಲ್ಲ.
ಅಂದ್ರೂ ನೀವು ಪಿ ಡಿ ಒ ಚೇಂಜ್ ಮಾಡಿರ, ಒಂದು ತಿಂಗಳಿಗೆ ನಾನು ಬೇಕಾದ್ರೆ ಲಿಸ್ಟ್ ತೊಗೊಂಡು ಬರ್ತೀನಿ, ನೀವು ಎಷ್ಟು ಜನ ಪಿ ಡಿ ಒ ಚೇಂಜ್ ಮಾಡಿದ್ದೀರಾ, ಇವಾಗ ನಮ್ಗೆ ಯಾಕೆ ಹಿಂಗೆ ಮಾಡ್ತೀರಾ? ಹೌದು, ಇವ್ರು ಕೆಲಸ ಮಾಡ್ತಿದ್ದಾರೆ ಬಂದು ಏನಾದರೂ ಅಭಿವೃದ್ಧಿ ಕೆಲಸಗಳು ಆಗ್ತಿದಾವೆ ಅಂದರೆ ನಾನು ಯಾವಾಗಲೂ ನಿಮ್ಮ ಹತ್ರ ಬರ್ತಿರಲಿಲ್ಲ. ಬಂದು ಬರೀ ಯಶವಂತ ನಗರ ಕೆಲಸ ಮಾಡ್ತಾ ಇರ್ತಾರೆ, ಅವ್ರದ್ದು ಏನೋ ಲ್ಯಾಪ್ಟಾಪ್ನಾಗ ಕೆಲಸ ಮಾಡ್ತಾ ಇರ್ತಾರೆ ನೋಡಿರಿ ಅನ್ನೋದು. ಏ ಇಲ್ಲ, ನಿಮ್ದು ಏನೈತೆ ಇಲ್ಲಿ ಬಂದು ಮಾತಾಡ್ರಿ, ನಾನು ಫೋನ್ನಾಗ ಮಾತಾಡೋದಿಲ್ಲ ಅಂದರು ಸರ್. ಸರಿ, ನಾನು ನೀವು ಎಷ್ಟು ಜನ ಪಿ ಡಿ ಒ ಚೇಂಜ್ ಮಾಡಿದ್ರೆ ಅದೆಲ್ಲ ವಿತ್ ಪ್ರೂಫ್ ತೊಗೊಂಡು ಸರಿ ಹೇಳಿ, ಯಾರ ಹತ್ರ ಹೋದ್ರೂ ಏನೂ ಕ್ರಮ ತೊಗೊತಿಲ್ಲ, ಎಲ್ಲೂ ಹೋಗೋದು ಬೇಡ, ಏನು ಮಾಡ್ತಾರೋ ಮಾಡಲಿ ಬಿಡ್ರಿ ಅಂತ ನಾನು ಸುಮ್ಮನೆ ಕುತ್ಕೊಂಡ್ಬಿಟ್ಟೆ ಸರ್.
ಇವು ಇದು ಈ ವಿಷಯ ನಿಮ್ಮ ಎಮ್ ಎಲ್ ಎ ಗಮನಕ್ಕೆ ಏನಾದರೂ ತಂದಿದ್ದೀರಾ?
ಹಾಂ, ಅವ್ರ ಗಮನಕ್ಕೂ ತಂದಿದ್ದೀನಿ ಸರ್.
ಅವರು ಏನು ಹೇಳಿದ್ರು ಮೇಡಮ್?
ಅವರು ಅದೇ ಸ್ವಲ್ಪ ವೇಟ್ ಮಾಡಮ್ಮ, ಯಾರೂ ಪಿ ಡಿ ಒ ಇಲ್ಲ, ನೋಡೋಣ ಪಿ ಡಿ ಒಸ್ ಯಾರಾದರೂ ಬಂದರೆ ಚೇಂಜ್ ಮಾಡ್ತೀನಿ, ಸ್ವಲ್ಪ ದಿನ ತಾಳು ಅಂತಂದು ಹೇಳಿದ್ರು ಸರ್.
ಹ್ಞೂ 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 ಈಗ ಈ ಘಟನೆ ಬಗ್ಗೆ ತಾವೇನಾದರೂ ಪೊಲೀಸ್ ಠಾಣೆಗೆ ದೂರ ಏನಾದರೂ ಕೊಡ್ತಾ ಇದ್ದೀರಾ ಮೇಡಮ್?
ಹಾಂ ಸರ್, ಕೊಡ್ತಿದ್ದೀನಿ ಸರ್.
ಹಾಂ
ಯಾಕಂದರೆ ಸರ್ ನೀವು ಹೀಗೆ ಬಿಟ್ಟರೆ ಇವಾಗ ನನಗಂತಾರೆ ನಾಳೆ ಇನ್ನೊಬ್ಬ ಮಹಿಳೆಗೂ ಹೊಡೆಯೋ ಚಾನ್ಸಸ್ ಇರುತ್ತೆ, ಅನ್ನೋ ಚಾನ್ಸಸ್ಸು ಇರುತ್ತೆ.
ಹ್ಞೂ
ಒಂದು ಸ್ವಲ್ಪ ಆದರೂ ಅವ್ರಿಗೆ ಒಂದು ಮಹಿಳೆಗೆ ಹೆಂಗೆ ಮಾತಾಡ್ಬೇಕಂತ ಗೊತ್ತಾಗಬೇಕಲ್ಲ ಸರ್.
ಹ್ಞೂ
ಈಗ ನಾನು ಸುಮ್ಮನೆ ಆದಂದರೆ ಹೆಣ್ಮಕ್ಳು ಇಷ್ಟೇ ಅನ್ಸ್ಕೊತಾರೆ, ಸುಮ್ಮನೆ ಕೂಡ್ತಾರೆ ಅನ್ನೋದೇ ಇರುತ್ತೆ ಅವ್ರ ಮನಸ್ಸೊಳಗೆ.
ಹ್ಞೂ ಹ್ಞೂ
ಅದಕ್ಕೆ ಕ್ರಮ ತೊಗೊತಿದ್ದೀನಿ ಸರ್, ನಾನು ಬಿಡೋದಿಲ್ಲ. ಯಾಕಂದರೆ ಈಗ ಚಪ್ಪಲಿ ತೊಗೊಂಡು ಹೊಡೆಯೋದಂದ್ರೆ ಏನು ಸಾಧಾರಣವಾದ ಮಾತಲ್ಲ, ಅದು ಒಂದು ಮಹಿಳೆಗೆ ಅಂತಾರೆ. ಅಂದರೆ ತಾಯಿಗೆ ತನ್ನ ಹೆಂಡ್ತಿನೂ ಒಂದು ಮಹಿಳೆ, ಒಂದು ತಾಯಿನೂ ಮಹಿಳೆ ಸರ್, ಅಕ್ಕ ತಂಗಿನೂ ಇರ್ತಾರೆ. ಆ ಭಾವನೆ ಇಟ್ಕೊಂಡು ನಾನು ಸುಮ್ಮನೆ ಇರೋದಿಲ್ಲ ಸರ್ ಅವ್ರು. ಯಾಕಂದ್ರೆ ನಾನು ಭಾಳ ದಿವಸದಿಂದ ನಾನು ಸುಮ್ಮನೆ ಕಂಟ್ರೋಲ್ ಮಾಡ್ತಿದ್ದೀನಿ, ಇರಲಿ ಬಿಡು, ಬೇಡ ಬೇಡ ಅಂಥೇಳಿ. ಈ ಮಟ್ಟಿಗೆ ಇವತ್ತು ಇಷ್ಟು ಮಟ್ಟಕ್ಕೆ ಮಾತಾಡಿದಾರೆ ಅಂದರೆ ನಾನು ಸುಮ್ಮನೆ ಇರೋದಿಲ್ಲ ಸರ್. ನಾನು ಸುಮ್ಮನೆ ಇದ್ದರೆ ಎಲ್ಲ ಒಂದು ಹೆಣ್ಮಕ್ಳಿಗೆ ಒಂದು ದ್ರೋಹ ಮಾಡ್ದಂಗೆ ಆಗುತ್ತೆ ಸರ್. ನಾನು ಅದಕ್ಕೆ ಸುಮ್ಮನೆ ಇರೋಲ್ಲ ಸರ್, ಕ್ರಮ ತಗೊತೀನಿ.
ನೀವು ಸ್ಟೇಷನ್ಗೆ ಹೋಗಿ ಯಾವತ್ತು ಕಂಪ್ಲೇಂಟ್ ಮಾಡ್ಬೇಕಂತಿದ್ದೀರಾ ಇವತ್ತು?
ಇವತ್ತು ಈವ್ನಿಂಗೇ ಹೋಗ್ತೀವಿ ಸರ್, ಡಿಸ್ಚಾರ್ಜ್ ಮಾಡಿದ್ರೆ ಈವ್ನಿಂಗ್ ಹೋಗಿ ಮಾಡ್ತೀವಿ ಸರ್.
ಹ್ಞೂ ನಿಮ್ಮ ಆರೋಗ್ಯ ಬಗ್ಗೆ ಡಾಕ್ಟ್ರ್ ಏನು ಹೇಳಿದ್ರು ಮೇಡಮ್?
ಡಾಕ್ಟ್ರ್ ಅದೇ ನೀವು ಟೆನ್ಷನ್ ಒಳಗೆ ಹಿಂಗೆ ಆಗುತ್ತೆ, ಜಾಸ್ತಿ ಟೆನ್ಷನ್ ತೊಗೋಕೆ ಹೋಗ್ಬೇಡ್ರಿ, ಅಂಥ ಏರಿಯಾದಾಗೂ ಇರಬೇಡ್ರಿ ಅಂತೇಳಿ ಹೇಳಿದ್ದಾರೆ ಸರ್, ಟೆನ್ಷನ್ ಸಲುವಾಗಿ.
ಹಾಂ ಹಾಂ
ಆಮೇಲೆ ಇವತ್ತೆಲ್ಲ ಹಾರ್ಟಿದು ರಿಲೇಟೆಡ್ ಎಲ್ಲ ಬ್ಲಡ್ ಟೆಸ್ಟ್ ಎಲ್ಲ ತೊಗೊಂಡು ಹೋಗಿದ್ದಾರೆ ಸರ್.
ಹ್ಞೂ
ರಿಪೋರ್ಟ್ ಬಂದಮೇಲೆ ಹೇಳ್ತೀವಿ ಅಂತ.
ಮಹಿಳಾ ಆಯೋಗ ಅಂತ ಅಂತಿದೆ ಬೆಂಗಳೂರಲ್ಲಿ, ಅಲ್ಲೇನಾದರೂ ಕಂಪ್ಲೇಂಟ್ ಮಾಡೋರು ಇದ್ದೀರಾ?
ಹೌದು ಸರ್, ನೋಡ್ತೀನಿ ಸರ್. ಫಸ್ಟ್ ಇಲ್ಲಿ ಸಂಡೂರ್ದಾಗ ಮಾಡಿ ನೋಡ್ತೀನಿ, ಇವ್ರು ಏನು ಕ್ರಮ ತೊಗೊತಾರೆ ಅದ್ರ ಮೇಲೆ ಡಿಪೆಂಡ್ ಸರ್.
ಹ್ಞೂ
ಇವ್ರದ್ದು ಏನಾದರೂ ಆ್ಯಕ್ಷನ್ ತೊಗೊಂಡ್ರೆ, ಏನೂ ತೊಗೊಲಿಲ್ಲ ಅಂದರೆ ಮತ್ತೆ ಅಲ್ಲೇ ಮುಂದೆ ಹೋಗ್ತೀನಿ ಸರ್.
ಈಗ ಈಗ ಆಲ್ರೆಡಿ ಷಡಕ್ಷರಯ್ಯ ಈ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ರಿ, ಏನಾಗಿಲ್ಲ.
ಹಾಂ, ನಾನು ಒಬ್ಬಳೇ ಕೊಟ್ಟಿಲ್ಲ ಸರ್, ಎಲ್ಲ ಮೆಂಬರ್ ಸೈನ್ ಮಾಡಿ ಕೊಟ್ಟಿರೋ ಲೆಟ್ರ್ ಕೂಡ ಅವ್ರ ಹತ್ರ ಇದೆ.
ಎಮ್ ಎಲ್ ಆರ್ ಗಮನ ಹ್ಞೂ ಹ್ಞೂ ಎಮ್ ಎಲ್ ಆರ್ ಗಮನಕ್ಕೆ ತಂದಿರಿ, ಅವರು ಏನು ಮಾಡಿಲ್ಲ.
ಏನೂ ತೊಗೊಂಡಿಲ್ಲ.
ಈಗ ನಿಮಗೆ ಇಲ್ಲಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟರೆ ನ್ಯಾಯ ಸಿಗುತ್ತೆ ಅಂತ ಹೇಳ್ತೀರಾ?
ಏನೋ ಅಂದ್ಕೊಂಡಿದ್ದೀನಿ ಸರ್, ನ್ಯಾಯ ಸಿಗುತ್ತೆ ಅಂಥೇಳಿ, ನೋಡೋಣ ಸರ್. ನಾನು ಮಾತ್ರ ಸುಮ್ಮನೆ ಇರಲ್ಲ ಸರ್. ಈ ಚಪ್ಪಲಿ ತೊಗೊಂಡು ಹೊಡಿತೀನಿ ಅನ್ನೋದು ಒಂದು ಸಾಧಾರಣ ಮಾತಲ್ಲ ಸರ್, ಅದು ಒಂದು ಮಹಿಳೆ, ನಾನು ಹಂಗಾಗಿ ಸುಮ್ಮನೆ ಇರೋದಿಲ್ಲ ಸರ್.
ಸರಿ.